ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಶ್ರೀ ಪ್ರವೀಣ್ ಪಾಟೀಲ್ ಹರವಾಳ ಅವರ 45ನೇ ವರ್ಷದ ಹುಟ್ಟುಹಬ್ಬವನ್ನು ಅತಿ ಸರಳವಾಗಿ ಆಚರಣೆ ಮಾಡಲಾಯಿತು. ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ಹಾಗೂ ಬಡವರ ಬಂಧು, ದೀನದಲಿತರ ಆಶಾಕಿರಣ ಶ್ರೀ ಪ್ರವೀಣ್ ಪಾಟೀಲ್ ಹರವಾಳ ಅವರ 45ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕಲಬುರಗಿಯ ಆರಾಧ್ಯ ದೈವ ಶ್ರೀ ಶರಣಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪರಶುರಾಮ್ ನಾಟಿಕಾರ್ ಅವರ ನೇತೃತ್ವದಲ್ಲಿ ಅನ್ನಸಂತರ್ಪಣೆ ಕಾರ್ಯಕ್ರಮ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪರಶುರಾಮ ನಾಟಿಕಾರ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ನೀಲಕಂಠರಾವ್ ಮುಲಗೆ, ಜಿಲ್ಲಾ ಕಾಂಗ್ರೆಸ್ ಯುವ ಘಟಕದ ಮಾಜಿ ಅಧ್ಯಕ್ಷ ಶಿವಾನಂದ ಹೊನಗುಂಟಿ, ಈರಣ್ಣ ಝಳಕಿ, ಅವಿನಾಶ್ ಭಾಸ್ಕರ್, ಶಿವಶರಣಯ್ಯ ಮಠಪತಿ, ಟೈಗರ್ ವಿಘ್ನೇಶ್ವರ, ನಿಖಿಲ್ ನಾಗತಿಲಕ್ ಹಿರಾಪುರ್, ನಿತೇಶ್ ಗಾಜಿಪುರ್, ಸಂತೋಷ್ ಯಾದವ್, ಸಚಿನ್ ಚರಪಳ್ಳಿ, ರಾಜೇಶ್ ಹಡಗಿಲ ಸೇರಿದಂತೆ ಅನೇಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಯುವ ಮುಖಂಡರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಜನಪ್ರಿಯ ಯುವ ಮುಖಂಡರಾದ ಮಾಜಿ GDA ಸದಸ್ಯರಾದ ಪ್ರವೀಣ್ ಪಾಟೀಲ್ ಹರವಾಳರವರ 42ನೇ ಹುಟ್ಟುಹಬ್ಬ, 45ನೇ ಹುಟ್ಟುಹಬ್ಬ ಇಲ್ಲಿ ಶರಣಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ಬಹಳ ಅದ್ಧೂರಿಯಾಗಿ ಹಾಗೂ ಎಲ್ಲ ಸರ್ವ ಮುಖಂಡರ ಎಲ್ಲರೂ ಸೇರಿ ಇವತ್ತು ಅನ್ನ ಸಂತರ್ಪಣೆ ಮೂಲಕ ಇವತ್ತು ಹುಟ್ಟುಹಬ್ಬ ಪ್ರವೀಣ್ ಪಾಟೀಲ್ ಅವ್ರದ್ದು ಆಚರಿಸ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಮ್ಮ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಶಿವಾನಂದ ಹನಗುಂಟಿಯವರು ಹಾಗೂ ಟೈಗರ್ ಅವರು ಹಾಗೂ ಪರಶುರಾಮ್ ನಾಟಿಕರ್ ಅವರು, ಅವಿನಾಶ್ ಭಾಸ್ಕರ್ ಅವರು ಹಾಗೂ ನಮ್ಮ ಸಂತೋಷ್ ಅವರು ಹಾಗೂ ಎನ್ ರಾಜೇಶ್ ಹಡೀಲ್ಕರ್ ಅವರು, ಸಾಕಷ್ಟು ಎಲ್ಲ ಮುಖಂಡರು ಸೇರಿ ನಾವು ಇವತ್ತು ಅಪ್ಪಾರಾವ್ ಪಟ್ಟಣವರು ಎಲ್ಲರೂ ಸೇರಿ ಇವತ್ತು ನಾವು ಇಲ್ಲಿ ಶರಣಬಸವೇಶ್ವರ ಆವರಣದಲ್ಲಿ ಪ್ರವೀಣ್ ಪಾಟೀಲ್ ಅವರ 45ನೇ ಹುಟ್ಟುಹಬ್ಬ ಬಹಳ ಅದ್ಧೂರಿಯಾಗಿ ಹಾಗೂ ಅನ್ನ ಸಂತರ್ಪಣೆ ಮೂಲಕ ನಾವು ಹುಟ್ಟುಹಬ್ಬ ಆಚರಿಸ್ತಾ ಇದ್ದೇವೆ. ಹಾಗೂ ಪ್ರವೀಣ್ ಪಾಟೀಲ್ ಅವರು ಸಾಕಷ್ಟು ಜನರ ಮಧ್ಯೆ ಇದ್ದು ಹಾಗೂ ರೈತರ ಪರ, ಬಡವರ ಪರ, ಮಧ್ಯಮ ವರ್ಗದ ಪರ ಸಾಕಷ್ಟು ಕೆಲಸ ಮಾಡಿಕೊಂಡು ಬರ್ತಾ ಇದ್ದಾರೆ. ಹಾಗೂ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು, ಶರಣಪ್ರಕಾಶ್ ಪಾಟೀಲ್ರು, ಡಾಕ್ಟರ್ ಅಜಯ್ ಸಿಂಗ್ ಅವರು ಹಾಗೂ ಜಿಲ್ಲೆಯ ಎಲ್ಲ ಶಾಸಕರು ಜೊತೆಗೆ ಬಹಳ ಒಳ್ಳೆಯ ಅತ್ಯುತ್ತಮವಾದಂಥ ಒಂದು ಸಂಬಂಧ ಇದೆ. ಹಾಗೂ ಎಲ್ಲರ ಜೊತೆಯಲ್ಲಿ ಪ್ರೀತಿ ಬಾಂಧವ್ಯದಿಂದ ಎಲ್ಲರ ನಾಯಕರ ಜೊತೆಗೆ ಬಹಳ ಪ್ರೀತಿ ಬಾಂಧವ್ಯ, ಅಚ್ಚುಮೆಚ್ಚಿನ ಯುವ ರಾಜಕಾರಣಿ ಪ್ರವೀಣ್ ಪಾಟೀಲ್ ಅವರು ಇದ್ದಾರೆ. ಹಾಗೂ ಪ್ರವೀಣ್ ಪಾಟೀಲ್ ಅವರಿಗೆ ಒಳ್ಳೆಯ ಒಂದು ಆಯುಷ್ಯ, ಆರೋಗ್ಯ, ಸಂಪತ್ತು ಹಾಗೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಉನ್ನತ ಹುದ್ದೆ ಅವರಿಗೆ ಸಿಗಲಿ ಅಂತಂತೇಳಿ ಹಾರೈಸಿ ಇನ್ನೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಸರ್, ಇದು ಯಾರ ನೇತೃತ್ವ ನಡೆದ ಸರ್?
ಪರಶುರಾಮ್ ನಾಟಿಕರ್ ಅವರ ನೇತೃತ್ವದಲ್ಲಿ ಇವತ್ತು ಈ ಅನ್ನ ಸಂತರ್ಪಣೆ ಹಾಗೂ ಪ್ರವೀಣ್ ಪಾಟೀಲ್ ಅವರ ಹುಟ್ಟುಹಬ್ಬ ನಾವು ಆಚರಿಸ್ತಾ ಇದ್ದೇವೆ. ಹಾಗೂ ಏನು ಇವತ್ತು ಶರಣಬಸವೇಶ್ವರ ಆವರಣದಲ್ಲಿ ಅವರ ಹುಟ್ಟುಹಬ್ಬ ಆಚರಣೆ ಪರಶುರಾಮ ನಾಟಿಕರ್ ಅವರ ನೇತೃತ್ವದಲ್ಲಿ ಇಲ್ಲಿ ಕಾರ್ಯಕ್ರಮ ನಡೆದಿದೆ. ಹಾಗೂ ಪರಶುರಾಮ ನಾಟಿಕರ್ ಅವರಿಗೂ ಕೂಡ ಹಾಗೂ ಪ್ರವೀಣ್ ಪಾಟೀಲ್ ಅವರಿಗೂ ಕೂಡ ಒಳ್ಳೆ ಶರಣಬಸವೇಶ್ವರ ಆಶೀರ್ವಾದ ಖಂಡಿತವಾಗಿಯೂ ಆಗ್ತದೆ ಅವರಿಗೆ. ಮುಂದಿನ ದಿನಗಳಲ್ಲಿ ಪರಶುರಾಮ್ ನಾಟಿಕರ್ ಅವರಿಗೂ ಒಳ್ಳೆ ಒಂದು ಉನ್ನತ ಹುದ್ದೆ ಸಿಗಲಿ ಅಂತಂತೇಳಿ ನಾನು ಹಾರೈಸ್ತೇನೆ.
ಇಂದು ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ನಮ್ಮ ಎಲ್ಲರ ಮಾರ್ಗದರ್ಶಕರು ಮತ್ತು ಯುವಕರ ಒಂದು ಏನೋ ಒಂದು ಶಕ್ತಿ ಅಂದ್ರೆ ಪ್ರವೀಣ್ ಹರವಾಳವರು ಎಲ್ಲ ಯುವಕರಿಗೆ ತೊಗೊಂಡು ಹೋಗೋಂಥ ಒಂದು ಸತತವಾಗಿ ಪಾರ್ಟಿದಾಗ ಒಂದು ನನಗಿದು ಕೊಡುವಂತ ಏನು ಕೇಳೋಂಥ ಇಂಥ ಕಾಂಗ್ರೆಸ್ ಮುಖಂಡರು ಅವ್ರದ್ದು ಇವತ್ತು 45ನೇ ಪ್ರವೀಣ್ ಪಾಟೀಲ್ ಹರವಾಳ್ ಅವ್ರದ್ದು 45ನೇ ಹುಟ್ಟುಹಬ್ಬ ಶರಣಬಸವೇಶ್ವರ ದೇವಾಲಯದಲ್ಲಿ ನಾವು ಯೂತ್ ಕಾಂಗ್ರೆಸ್ ಕಡೆದು ಅಭಿಮಾನ ಬಳಗ ವತಿಯಿಂದ ಮಾಡ್ತಾ ಇದ್ದೆವು. ಹಾಗೂ ಮತ್ತು ನಾವು ಇಲ್ಲಿ ಅವರ ಹೆಸರ ಒಂದು ಹುಟ್ಟುಹಬ್ಬ ಒಂದು ಸಾಧಾರಣವಾಗಿ ಒಂದು ಗರೀಬರು ಒಂದು ಚಿಕ್ಕ ಮಕ್ಕಳು ಅವ್ರ ಜೊತೆ ಒಂದು ಕೇಕ್ ಕಟಿಂಗ್ ಮಾಡಿ ಆಚರಿಸ್ತಾ ಇದ್ದಿದ್ದು ಮತ್ತು ಹಾಗೆ ಅನ್ನ ಸಂತರ್ಪಣೆ ಮಾಡ್ತಾಯಿದ್ದೆವು ಅವರ ಹೆಸರಲ್ಲಿ. ಅವರು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಹೆಚ್ಚಿನ ಒಂದು ಮಟ್ಟಿಗೆ ಒಂದು ಬೆಳಿಬೇಕಂತೂ ನಾವು ಶರಣ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿ ಅವರ ಹೆಸರಲ್ಲಿ ಪೂಜೆ ಮಾಡ್ತಾಯಿದ್ದೆವು. ಈ ಸಂದರ್ಭದಲ್ಲಿ ಮತ್ತು ಬಂದಂಥ ನಮ್ಮ ಕಾಂಗ್ರೆಸ್ ಮುಖಂಡರು, ಮಾಜಿ ಬ್ಲಾಕ್ ಅಧ್ಯಕ್ಷ ನೀಲಕಂಠರಾವ್ ಮುಲ್ಗಿಯಣ್ಣವರು, ಅವಿನಾಶ್ ಭಾಸ್ಕರ್ ಅವರು, ಮಾಜಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಶಿವಾನಂದ್ ಹೊನಗುಂಟಿಯವರು, ವಿಘ್ನೇಶ್ ಟೈಗರ್ ಅವರು, ಸಂತೋಷ್ ಯಾದವ್ ಅವರು ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ತಮ್ಮೆಲ್ಲರಿಗೆ ಧನ್ಯವಾದ. Thank you.
ಇಂದು ಪ್ರವೀಣ್ ಪಾಟೀಲ್ ಹರವಾಳ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಶ್ರೀ ಶರಣಬಸವೇಶ್ವರ ಟೆಂಪಲ್ ಹತ್ತಿರ ಪರಶುರಾಮ್ ನಾಟೇಕರ್ ಅವರ ನೇತೃತ್ವದಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಅವರ ಹುಟ್ಟುಹಬ್ಬದ ಅಂಗವಾಗಿ ಇಲ್ಲಿ ಆಯೋಜಿಸಲಾಗಿದೆ. ಅದೇ ರೀತಿ ಶರಣಬಸವೇಶ್ವರ ದೇವಾಲಯದಲ್ಲಿ ಅಭಿಷೇಕ ಮಾಡಿ ಮತ್ತು ಅನ್ನ ಸಂತರ್ಪಣಾ ಏನು ಹಳ್ಳಿಗಳಿಂದ ಬಂದಂಥ ಎಲ್ಲ ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಪರಶುರಾಮ್ ನಾಟೇಕರ್ ಹಾಗೂ ನಮ್ಮೆಲ್ಲ ಯುವ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಅವರ ಬಳಗದ ವತಿಯಿಂದ ಇಂದು ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಉದ್ಘಾಟನೆ ಶ್ರೀ ನಮ್ಮ ಮಾಜಿ ಬ್ಲಾಕ್ ಅಧ್ಯಕ್ಷರಂತ ನೀಲಕಂಠರಾವ್ ಮುಲ್ಗೆ ಸಾಹೇಬರು ಕೂಡ ಯಾವುದೇ ಇರಲಿ, ಬಿಸಿಲು, ಮಳೆ, ಗಾಳಿ ಯಾವುದು ನೋಡದೆ ಸತತ ಯಾರೇ ಕರೆದರೂ ಕೂಡ ಆ ಮಾತಿಗೆ ಹೋಗೊಟ್ಟು ಬಂದು ಇವತ್ತಿನ ದಿವಸ ಒಂದು ಬರ್ತ್ಡೇ ಒಂದು ಕಾರ್ಯಕ್ರಮ ಚಾಲನೆ ಕೊಟ್ಟಿದ್ದಾರೆ. ಅವರಿಗೆ ಈ ಒಂದು ಬರ್ತ್ಡೇ ಅಂಗವಾಗಿ ಧನ್ಯವಾದ ಹೇಳುತ್ತಾ, ಅದೇ ರೀತಿ ಪ್ರವೀಣ್ ಪಾಟೀಲ್ ಹರವಾಳ್ ಅವರು ಸಾಮಾನ್ಯರಲ್ಲಿ ಸಾಮಾನ್ಯ ಜನರಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಎಲ್ಲ ಜಾತಿಯ ಜನಾಂಗದವರಿಗೆ ತಾವು ಅಣ್ಣ ತಮ್ಮ ಭೇದ ಭಾವ ಯಾವುದೇ ಮಾಡದೆ ಒಳ್ಳೆ ರೀತಿಯಲ್ಲಿ ಸಂಬಂಧಗಳನ್ನು ರೂಪಿಸಿ ಇವತ್ತು ಎಲ್ಲರ ಜೊತೆಯಲ್ಲಿ ಒಡನಾಟ ಇಟ್ಟುಕೊಂಡಿದ್ದಾರೆ. ಎಲ್ಲ ಶಾಸಕರು ಇರ್ಬೋದು, ಸಂಸದರು ಇರ್ಬೋದು, ಎಲ್ಲರ ಜೊತೆಯಲ್ಲಿ ಒಳ್ಳೆ ಸಂಬಂಧ ಇಟ್ಟುಕೊಂಡು ರಾಜಕೀಯದಲ್ಲಿ ಇರ್ಬೋದು, ಯಾವುದೇ ಒಂದು ಆಸೆ ಆಕಾಂಕ್ಷೆ ಬೇಡದೆ ಇಲ್ಲಿವರೆಗೆ ತಾವು ಸತತ 25 ವರ್ಷಗಳಿಂದ ತಾವು ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ದುಡ್ಕೊಂಡು ಬಂದಿದ್ದಾರೆ. ಅವರಿಗೆ ಈ ಒಂದು ಹುಟ್ಟುಹಬ್ಬದ ಮೂಲಕ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಆಗಿರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಆಗಿರ್ಬೋದು, ಶಾಸಕ ಅಲ್ಲಂಪ್ರಭು ಪಾಟೀಲ್ ಅವರು, ಅಜಯ್ ಸಿಂಗ್ ಸಾಹೇಬರು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ಖನೀಜ್ ಫಾತಿಮಾ ಮೇಡಮ್ ಅವರು, BR Patil ಅವರು, MF Patil ಅವರು, ದರ್ಶನಾಪುರ್ ಸಾಹೇಬರಿಗೆ ನಾನು ಏನು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಹೇಳ್ತೀನಿ, ಅವರು ಪಾರ್ಟಿ ತಿಪ್ಪಣ್ಣಪ್ಪ ಕಮಕ್ನೂರ್ ಅವರಿಗೆ ಏನು ನಾನೊಂದು ಮನವಿ ಮಾಡ್ಲಿಕ್ಕೆ ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ಮನವಿ ಮಾಡ್ಲಿಕ್ಕೆ ಹೇಳ್ತೀನಪ್ಪ ಅಂತಂದ್ರೆ, ಅವರಿಗೂ 25 ವರ್ಷದಿಂದ NSU ಇಂದ, ಯೂತ್ ಕಾಂಗ್ರೆಸ್ ಇಂದ, ಬಹಳ ಸತತವಾಗಿ ಹಗಲು ಇರುಳು ಅನ್ನದೇ ದುಡಿದಿದ್ದಾರೆ. ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ತಾವು ರಾಜಕೀಯ ಎಲ್ಲ ಗಣ್ಯಮಾನ್ಯರು ಕಲಿತು ನೀಲಕಂಠರಾವ್ ಮಲ್ಗೆ ಅವರಿಗೆ ಕೂಡ ಇದಕ್ಕೊಂದು ಪ್ರೋತ್ಸಾಹಿಸಿ ಅವರಿಗೊಂದು ರಾಜಕೀಯದಲ್ಲಿ ರಾಜ್ಯ ಮಟ್ಟದ ಉನ್ನತ ಸ್ಥಾನಮಾನ ಕೊಡಬೇಕಂತೇಳಿ ಈ ಒಂದು ಹುಟ್ಟುಹಬ್ಬದಲ್ಲಿ ನಾನು ಕಳಕಳಿಯಿಂದ ಅವರಿಗೆ ಮನವಿ ಮಾಡಿಕೊಳ್ಳುತ್ತೇನೆ ಎಲ್ಲ ಶಾಸಕರಿಗೆ. ಧನ್ಯವಾದಗಳು. ಇವತ್ತಿನ ದಿವಸ ಒಂದು ಫಸ್ಟ್ ಇದು ಹೈಕೋರ್ಟ್ ಹತ್ರ ಅಲ್ಲಿ ರುದ್ರಾಶ್ರಮ ಇತ್ತು, ಅಲ್ಲಿ ಆಯಿತು. ಅಲ್ಲಿಂದ ಟಿಫನ್ ಆಗಿ ಆಯೋಜಿಸಿದ್ರು ಎಲ್ಲ ಇವರಿಗೆ. ಅದು ಆದ ನಂತರ ರಾಣೇಶ್ಪೀರ್ ದರ್ಗದ ಹತ್ರ ರುದ್ರಾಶ್ರಮದಲ್ಲಿ, ಅದು ಆದ ನಂತರ ಗಣೇಶ್ ನಾಗನಹಳ್ಳಿ ಅವರ ನೇತೃತ್ವದಲ್ಲಿ ರುದ್ರಾಶ್ರಮ, ಮಹೇಂದ್ರ ನಾಯ್ಡು ಹತ್ರ ಹೈಕೋರ್ಟ್ ಹತ್ರ ಕಾರ್ಯಕ್ರಮ ಮುಂಜಾನೆ ಮುಗಿದಿದೆ. ಅದು ನಂತರ ಪರಶುರಾಮ್ ನಾಟಿಕರ್ ಅವರ ಒಂದು ಶರಣಬಸವೇಶ್ವರ ದೇವಾಲಯದಲ್ಲಿ, ಅದೇ ರೀತಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಶಕೀಲ್ ಸರಡಗಿ ಅವರ ನೇತೃತ್ವದಲ್ಲಿ, ವಿಘ್ನೇಶ್ ಟೈಗರ್ ಅವರ ನೇತೃತ್ವದಲ್ಲಿ ಅಂಧ ಮತ್ತು ಬಾಲಕರ ಸ್ಕೂಲ್ ಯೂನಿವರ್ಸಿಟಿ ಹತ್ರ ಹಲವು ಕಾರ್ಯಕ್ರಮಗಳು ಇವತ್ತಿನ ದಿವಸ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಎಲ್ಲರೂ ಅವರಿಗೆ ತಮ್ಮ ಮುಖಾಂತರ ಹಾಗೂ ಎಲ್ಲ ನಮ್ಮ ಏನು ಜನ ಇದ್ದಾರೆ ಅವರೆಲ್ಲರ ಮುಖಾಂತರ ಹುಟ್ಟುಹಬ್ಬದ ಇನ್ನೊಮ್ಮೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಹೇಳ್ತಾರೆ.
ಯುವಕರ ಕಣ್ಮಣಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಬೆನ್ನೆಲುಬಾಗಿ ಇರುವಂಥ ಪ್ರವೀಣ್ ಪಾಟೀಲ್ ಹರವಾಳ್ ಅಣ್ಣನವರ 45ನೇ ಹುಟ್ಟುಹಬ್ಬ ಅಂಗವಾಗಿ ಇವತ್ತು.